ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಪಡೆಯುತ್ತಿರುವ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿರುವ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಯಾವ ರೀತಿ ದಾರಿ ತಪ್ಪುತ್ತಿದ್ದಾರೆ ಎಂದು ತಿಳಿಸಬೇಕು ಎಂದು ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಶ್ರುತಿ ಗುಂಡೇಗೌಡ ಆಗ್ರಹಿಸಿದ್ದಾರೆ. ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನೀಡುತ್ತಿರುವ ಗ್ಯಾರಂಟಿ ಯೋಜನೆಯನ್ನು ರಾಜ್ಯದ ಎಲ್ಲಾ ಜಾತಿಯ ಜನಾಂಗದ ಪಕ್ಷದವರು ಪಡೆಯುತ್ತಿದ್ದಾರೆ. ಇದರಿಂದಾಗಿ ಎಲ್ಲ ಮಹಿಳೆಯರಿಗೂ ಅವಮಾನ ಆದಂತಾಗಿದೆ. ಆದ್ದರಿಂದ ಎಚ್ ಡಿ ಕುಮಾರಸ್ವಾಮಿ ರಾಜ್ಯದ ಮಹಿಳೆಯರ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ರಾಜ್ಯದ ಎಲ್ಲ ಕಡೆ ಮಹಿಳೆಯರ ಪ್ರತಿಭಟನೆ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಡಿ ಲಕ್ಷ್ಮಣ್, ಕಾಂಗ್ರೆಸ್ ನಾಯಕಿಯರಾದ ತುಳಸಿ, ಪಾರ್ವತಿ ಉಪಸ್ಥಿತರಿದ್ದರು. ಮಹಾತ್ಮ ಗಾಂಧಿ ವೃತ್ತದಲ್ಲಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರವೀಣ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಅವರ ಪಕ್ಷದ ಪ್ರಚಾರ ಮಾಡುವ ವೇಳೆಯಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳನ್ನು ನಿಂದಿಸಿ, ಆ 5 ಗ್ಯಾರಂಟಿಗಳು ಕೊಡ್ತಾ ಇರೋ ಕಾರಣ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನೋ ಮಾತನ್ನ ಬಳಸಿದ್ದು ತುಂಬಾನೇ ಬೇಜಾರಾಗ್ತಿದೆ. ನಮ್ಗೆ ಅವ್ರ ತರ ಕೆಟ್ಟದಾಗಿ ಮಾತಾಡಕ್ ಬರಲ್ಲ. ನಾವು ಅದಕ್ಕೆ ಏನಂದ್ರೆ ಶಿಸ್ತಿನಿಂದ ಒಂದು ಪ್ರತಿಭಟನೆ ಮಾಡ್ತಿದೀವಿ. ನಮ್ಗೆ ಏನಂದ್ರೆ ಇವಾಗ ಎಷ್ಟೋ ಜನ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹ ಯುವ ನಿಧಿ ಇರ್ಬೇಕು, ಮತ್ತೆ ಬಸ್ಸು ಶಕ್ತಿ ಯೋಜನೆ ಇರ್ಬೋದು, ಎಲ್ಲದು ಗ್ಯಾರಂಟಿಗಳನ್ನು ಅನುಭವಿಸ್ತಾರ ಮಹಿಳೆಯರಾಗಿರ್ಬೋದು, ಏನ್ ಯುವ ನಿಧಿ ಅನುಭವಿಸ್ತಾರ ಪುರುಷರು ಎಲ್ಲರೂ ದಾರಿ ತಪ್ಪಿದಾರ. ಹಂಗಾರೆ ಕಾಂಗ್ರೆಸ್ ಪಕ್ಷದವ್ರು ಒಬ್ಬರು ಮಾತ್ರ ಗ್ಯಾರಂಟಿ ಯೋಜನೆಗಳನ್ನ ಸ್ವೀಕಾರ ಮಾಡ್ತಿದಾರ? ನಮ್ಮ ಬಿಜೆಪಿ ಅವರು ಮಾಡ್ತಿದ್ದಾರೆ, ನಮ್ಮ ಜೆಡಿಎಸ್ ಪಕ್ಷದವರು ಮಾಡ್ತಿದ್ದಾರೆ, ಬಡವರು ಮಾಡ್ತಿದ್ದಾರೆ, ಶ್ರೀಮಂತರು ಸಹ ಮಾಡ್ತಿದ್ದಾರೆ. ಯಾವ ಭೇದ ಭಾವ ಇಲ್ದಲೆ, ಯಾವ ಜಾತಿ ಭೇದ ಭಾವ ಇಲ್ಲ, ಯಾವ ಪಕ್ಷ ಭೇದ ಭಾವ ಇಲ್ದಲೆ ನಮ್ಮ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣವೇ ಜಾರಿಗೊಳಿಸಿದ್ದಾರೆ. ಅದನ್ನೆಲ್ಲ ಫಲಾನುಭವಿ ನಾವು ಸಹ ಇದೀವಿ. ಮಹಿಳೆಯರು 2000 ದುಡ್ಡು ತಂದ ತಕ್ಷಣ ದಾರಿ ತಪ್ತಾರ? ಹಂಗಾರೆ ಈ ಮಹಿಳೆಯರು ಇವಾಗ 2-2 ಸಾವಿರ ರೂಪಾಯಿ ದುಡ್ಡು ಬರ್ತಾರೆ ಅಂತ ದಾರಿ ತಪ್ತಿರೋದಾದ್ರೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಹಂಗಾರೆ ಅವ್ರ ಮನೆ ಹೆಂಡತಿದಿರೋ, ಅವ್ರ ಅಮ್ಮದಿರು, ಅವ್ರ ಅಕ್ಕಂಗಿರೆಲ್ಲ ದಾರಿ ತಪ್ಪಿಟ್ಟಿದಾರ? ಮಹಿಳೆಯರ ಬಗ್ಗೆ ಮಾತಾಡೋದು ದಯವಿಟ್ಟು ದೂರ ಮಾತಾಡಿ. ನಿಮ್ಮ ತೆನೆ ಹೊತ್ತಿರೋದು ಸಹ ಒಬ್ಬ ಮಹಿಳೆನೇ. ನೀವ್ ಇವಾಗ ಬಿಜೆಪಿ ಸರ್ಕಾರಕ್ಕೆ ಹೋಗಿದ್ದೀರಾ, ಆ ಚಿಹ್ನೆನೂ ಸಹ ಕಮಲ ಅನ್ನೋ ಒಬ್ಬ ಮಹಿಳೆಯ ಹೆಸರು ಇಟ್ಕೊಂಡಿದ್ದೀರಾ. ಅಂತದ್ರಲ್ಲಿ ನೀವು ಮಹಿಳೆಗೆ ದೌರ್ಜನ್ಯ ಮಾಡೋ ತರ ಏನು ದಾರಿ ತಪ್ಪಿದಾರೆ ಅನ್ನೋದು ಏನು ಹಳ್ಳಿ ಕಡೆ ಹೋದ್ರ ಮಾತಿಗೆ ಅರ್ಥನೇ ಬೇರೆ ತರ ಇದೆ. ನೀವ್ ಯಾವ ಅರ್ಥದಲ್ಲಿ ಹೇಳಿದ್ರಿ? ನಿಮ್ಗೊಂದು ಗೌರವ ಇದೆ ಅಲ್ವಾ? ನಾವೇ ಸಾಧಾರಣ ವ್ಯಕ್ತಿನ ನೀವು? ಒಬ್ರು ನೀವು ಮಾಜಿ ಮುಖ್ಯಮಂತ್ರಿ ಆಗಿದ್ದಂತವ್ರು, ನೀವು ಮಾತಾಡುವಾಗ ಮಾತಿನ ಮೇಲೆ ನಿಗಾ ಇರ್ಬೇಕು. ದಯವಿಟ್ಟು ಓಪನ್ ಆಗಿ ಎಲ್ಲಾ ಗೃಹಲಕ್ಷ್ಮಿ ಇರ್ಬೋದು, ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳನ್ನ ಪಡಿತಾರೆ ಅಂತ ಎಲ್ಲ ತಾಯಂದಿರಿಗೂ ನೀವು ದಯವಿಟ್ಟು ಓಪನ್ ಆಗಿ ಎಲ್ಲರತ್ರ ಕ್ಷಮೆ ಯಾಚಿಸ್ಲೇಬೇಕು. ತಾಯಂದಿರ ನಂದು ತಪ್ಪಾಯ್ತು, ನಾನು ನಿಮ್ ಬಗ್ಗೆ ಮಾತಾಡ್ಬಾರ್ದಿತ್ತು ಹಂಗೆ ಅಂತ ದಯವಿಟ್ಟು ಕುಮಾರಸ್ವಾಮಿಯವರ ಕ್ಷಮೆ ಯಾಚಿಸಿ. ಇಲ್ಲ ಅಂದ್ರೆ ಮುಂಬರೋ ದಿವಸ ಪರ್ಕೆ ಹಿಡ್ಕೊಂಡು ರೋಡಿ ಬರ್ತೀವಿ. ದಯವಿಟ್ಟು ಇದು ಖಂಡಿತ.